ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಟಾಪಿಕ್ ಬಂದು ಫೇಸ್ಬುಕ್. ಫೇಸ್ಬುಕ್ ನಿಜವಾದ ಸೃಷ್ಟಿಕರ್ತ ಭಾರತೀಯ, ಆದರೆ ಮಾರ್ಕ್ ಜುಕರ್ಬರ್ಗ್ ಪಾಲಾಗಿದ್ದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮಾರ್ಕ್ ಜುಕರ್ಬರ್ಗ್ ವಿಶ್ವದ ಟಾಪ್ ಸಾಮಾಜಿಕ ಜಾಲತಾಣವಾದ ಫೇಸ್ಬುಕ್ ರಚಿಸಿದ ಅಥವಾ ಕಂಡುಹಿಡಿದ ವ್ಯಕ್ತಿ ಎಂಬುದು ಎಲ್ಲರೂ ಭಾವಿಸಿದ್ದಾರೆ. ಆದರೆ ನಿಮ್ಮ ಊಹೆ ತಪ್ಪು. ಜುಕರ್ಬರ್ಗ್ ಫೇಸ್ಬುಕ್ ಸೃಷ್ಟಿಕರ್ತ ಅಲ್ಲ, ಅದು ನಮ್ಮ ಭಾರತೀಯ ಮೂಲದ ದಿವ್ಯಾ ನರೇಂದ್ರ ಫೇಸ್ಬುಕ್ ತಾಣ ನೈಜ ಸೃಷ್ಟಿಕರ್ತ. ಆದರೆ ಅದರ ಕೀರ್ತಿ ಅವರಿಗೆ ಸಿಗಲಿಲ್ಲವಷ್ಟೇ. ಈ ವಿಷಯದ ಬಗ್ಗೆ ಬಹುಜನರಿಗೆ ತಿಳಿದಿಲ್ಲ. ಭಾರತದಿಂದ ವಲಸೆ ಹೋಗಿ ಅಮೆರಿಕದಲ್ಲಿ ನೆಲೆಸಿರುವ ವೈದ್ಯ ದಂಪತಿಯ ಹಿರಿಯ ಪುತ್ರ ದಿವ್ಯಾ ನರೇಂದ್ರ ಕುಮಾರ್ ನರೇಂದ್ರರವರು ಓದಿದ್ದು ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ. ಈಗ ಅವರು ಸಬ್ಝೀರೋ ಎಂಬ ಸ್ವಂತ ಕಂಪನಿಯನ್ನು ನಡೆಸುತ್ತಿದ್ದಾರೆ. ನರೇಂದ್ರ ತಮ್ಮ ಹಾರ್ವರ್ಡ್ ಸಹಪಾಠಿ ಆಲಾಪ್ ಮಹದೇವಯ್ಯ ಅವರೊಂದಿಗೆ ಈ ಕಂಪನಿಯನ್ನು ನಡೆಸುತ್ತಿದ್ದಾರೆ. ಸಬ್ಝೀರೋ ವೃತ್ತಿಪರ ಹೂಡಿಕೆದಾರರಿಗೆ ಆನ್ಲೈನ್ ಸಮುದಾಯವಾಗಿದೆ. ಇದು ಹೂಡಿಕೆ, ಸಂಶೋಧನೆ, ಉದ್ಯೋಗ ಅವಕಾಶಗಳು ಮತ್ತು ಬಂಡವಾಳ ಪರಿಚಯ ಸೇವೆಗಳನ್ನು ಒದಗಿಸುತ್ತದೆ. ದಿವ್ಯಾ ನರೇಂದ್ರ ಕನೆಕ್ಟ್ you ಎಂಬ ಕಂಪನಿಯ ಸಹ ಸಂಸ್ಥಾಪಕರಾಗಿದ್ದಾರೆ. ನವೆಂಬರ್ ಎರಡು ಸಾವಿರದ ಮೂರರಲ್ಲಿ ಗಾವೋ ಅವರ ಸಲಹೆಯ ಮೇರೆಗೆ ವಿಂಕ್ಲೆವೋಸ್ ಮತ್ತು ನರೇಂದ್ರ ಅವರು ಈ ಯೋಜನೆಯಲ್ಲಿ ಅವರೊಂದಿಗೆ ಕೆಲಸ ಮಾಡಲು ಮಾರ್ಕ್ ಜುಕೆರ್ಬರ್ಗ್ ಅವರನ್ನು ಸಂಪರ್ಕಿಸಿದರು. ಹಾರ್ವರ್ಡ್ ಕನೆಕ್ಟ್ ತಂಡ ಮಾರ್ಕ್ ಜುಕೆರ್ಬರ್ಗ್ಗೆ ವೆಬ್ಸೈಟ್ ಬಗ್ಗೆ ಸಂಪೂರ್ಣ ವಿವ ವಿವರಗಳನ್ನು ತಿಳಿಸಲಾಗಿದೆ. ಹಾರ್ವರ್ಡ್ ನೆಟ್ವರ್ಕ್ ತಂಡ ಜುಕರ್ಬರ್ಗ್ ತಮ್ಮ ನೆಟ್ವರ್ಕ್ ಬಗೆಗಿನ ಎಲ್ಲ ವಿವರಗಳನ್ನು ವಿವರಿಸಿದರು. ಕೆಲವು ದಿನಗಳ ನಂತರ ವೆಬ್ಸೈಟ್ ಅನ್ನು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಇದನ್ನು ಕ್ಯಾಂಪಸ್ನಲ್ಲಿರುವ ಜನರಿಗೆ ತೋರಿಸಿದ ತಕ್ಷಣ ಅವರೆಲ್ಲರೂ ಅದನ್ನು ಇಷ್ಟಪಟ್ಟರು. ಜುಕರ್ಬರ್ಗ್ಗೆ ಕೇವಲ ಮೌಖಿಕ ಸಂಭಾಷಣೆಯ ಮೂಲಕ ಎಲ್ಲ ತಿಳಿಸಿ ಪಾಲುದಾರರಾಗಲು ತಿಳಿಸಲಾಗಿತ್ತು. ವೆಬ್ಸೈಟ್ನ ಉಳಿದ ಕೆಲಸ ಮತ್ತು ಕೋಡಿಂಗ್ ಅನ್ನು ಪೂರ್ಣಗೊಳಿಸಲು ಖಾಸಗಿ ಸರ್ವರ್ ಸ್ಥಳ ಮತ್ತು ಪಾಸ್ವರ್ಡ್ ಬಗ್ಗೆ ಅವರಿಗೆ ತಿಳಿಸಲಾಗಿತ್ತು.
ಅವರು ಶೀಘ್ರದಲ್ಲೇ ಪ್ರೋಗ್ರಾಮಿಂಗ್ ಕೆಲಸವನ್ನು ಪೂರ್ಣಗೊಳಿಸಬಹುದು ಎಂದು ನಂಬಲಾಗಿತ್ತು. ಎಲ್ಲದಕ್ಕೂ ಒಪ್ಪಿಗೆ ಸೂಚಿಸಿದ್ದ ಜುಕರ್ಬರ್ಗ್ ಇವರ ಸಂಪರ್ಕವನ್ನೇ ಕಡಿತಗೊಳಿಸಿ ಶಾಕ್ ನೀಡಿದರು. ಆದರೆ ಮಾರ್ಕ್ ಜುಕೆರ್ಬರ್ಗ್ ಫೆಬ್ರವರಿ ನಾಲ್ಕು, ಎರಡು ಸಾವಿರದ ನಾಲ್ಕರಂದು ಫೇಸ್ಬುಕ್ ಡಾಟ್ ಕಾಮ್ ಎಂಬ ಹೊಸ ಸೈಟನ್ನು ಪ್ರಾರಂಭಿಸಿದರು. ಅದರಲ್ಲಿರುವ ಎಲ್ಲವೂ ಹಾರ್ವರ್ಡ್ ಕನೆಕ್ಟ್ಗಾಗಿ ಅಭಿವೃದ್ಧಿಪಡಿಸುತ್ತಿದ್ದರು. ಸಾಫ್ಟ್ವೇರ್ನಂತೆಯೇ ಇತ್ತು ಈ ಸಾಮಾಜಿಕ ನೆಟ್ವರ್ಕ್ ಸೈಟ್. ಫೇಸ್ಬುಕ್ ಅನ್ನು ಹಾರ್ವರ್ಡ್ ವಿದ್ಯಾರ್ಥಿಗಳಿಗೆ ಮತ್ತು ನಂತರ ದೇಶದ ಇತರ ಶಾಲೆಗಳಿಗೆ ವಿಸ್ತರಿಸಲಾಯಿತು. ನರೇಂದ್ರ ಮತ್ತು ವಿಂಕ್ಲೆವೊಸ್ ಅವರಿಗೆ ಈ ವಿಷಯ ತಡವಾಗಿ ತಿಳಿಯಿತು. ನರೇಂದ್ರ ಮತ್ತು ಅವರ ಸಹೋದ್ಯೋಗಿಗಳು ಜುಕೆರ್ ಬರ್ಗ್ ಅವರೊಂದಿಗೆ ತೀವ್ರ ವಾಗ್ವಾದ ನಡೆಸಿದರು. ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಮಧ್ಯಪ್ರವೇಶಿಸಿತು. ನ್ಯಾಯಾಲಯಕ್ಕೆ ಮೊರೆ ಹೋಗುವಂತೆ ನರೇಂದ್ರರವರಿಗೆ ಸಲಹೆ ನೀಡಿದರು. ಈ ವೆಬ್ಸೈಟ್ ಸಂಪೂರ್ಣ ಐಡಿಯಾ ನರೇಂದ್ರರದ್ದು ಎಂದು ನ್ಯಾಯಾಲಯ ಒಪ್ಪಿಕೊಂಡಿತು. ನರೇಂದ್ರ ವಿಂಕ್ಲೆವೊಸ್ ಅವರು ಜುಕರ್ಬರ್ಗ್ ತಮಗೆ ದ್ರೋಹ ಮಾಡಿದ್ದಾರೆ ಎಂದು ನ್ಯಾಯಾಲಯದ ಮೊರೆ ಹೋದರು. ಎರಡು ಸಾವಿರದ ಎಂಟರಲ್ಲಿ ನರೇಂದ್ರರೊಂದಿಗೆ ಜುಕರ್ಬರ್ಗ್ ರಾಜಿ ಮಾಡಿಕೊಂಡರು. ಈ ಒಪ್ಪಂದದಲ್ಲಿ ನರೇಂದ್ರ ತಂಡಕ್ಕೆ ಆರುನೂರ ಐವತ್ತು ಲಕ್ಷ ಡಾಲರ್ ನೀಡಲಾಗಿದೆ ಎಂದು ನಂಬಲಾಗಿದೆ. ಆದರೂ ಪರಿಹಾರ ಪಡೆಯುವುದರೊಂದಿಗೆ ವಿಶ್ವವಿಖ್ಯಾತವಾಗಿ ಫೇಸ್ಬುಕ್ ರಚಿಸಿದ್ದು ಜುಕೆರ್ಬರ್ಗ್ ಆಗಿದ್ದರು. ಎಲ್ಲ ಐಡಿಯಾ ದಿವ್ಯಾ ನರೇಂದ್ರರದ್ದು ಎಂಬುದು ಜಗತ್ತಿಗೆ ತಿಳಿಯದಂತಾಯಿತು. ಫೇಸ್ಬುಕ್ ನ ನಿಜವಾದ ಸೃಷ್ಟಿಕರ್ತ ನಮ್ಮ ಭಾರತೀಯ ನರೇಂದ್ರ ರವರದ್ದು. ಆದರೆ ಜುಕರ್ಬರ್ಗ್ ರವರ ಪಾಲಾಗಿದ್ದು ಹೀಗೆ ಎಂಬ ಸತ್ಯವನ್ನು ತಿಳಿದುಕೊಂಡರಲ್ಲ. ನನ್ನ ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. Thank you for watching.